ಫಸ್ಟ್ ಆಫ್ ಆಲ್ ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ಸ್ನೇಹಿತರಿಗೆ, ಎಲ್ಲ ಟೆಕ್ನಿಷಿಯನ್ಸಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು, ವಂದನೆಗಳು, ಸ್ವಾಗತ ಎಲ್ರಿಗೂ. ಮೇಡಮ್ ಅವ್ರು ನನ್ನ ಸ್ವಾಗತ ಕೋರಿದರು, ಮೇಡಮ್ ನನ್ನ ಸಿನಿಮಾ. ಸೊ ಈಗ ವೇದಿಕೆ ಮೇಲೆ ಬಂದು ನಾನು ಮತ್ತೊಮ್ಮೆ ಎಲ್ರಿಗೂ ಸ್ವಾಗತನ ಕೋರ್ತಾ ಇದ್ದೀನಿ. Radheyaa ಈ ಸಿನಿಮಾ ನನ್ನ ಸಿನಿ ಜರ್ನಿನಲ್ಲಿ ಅಫ್ಕೋರ್ಸ್ ನೀವು ಹೇಳ್ದಾಗೆ ಇಷ್ಟೊಂದು ಸಿನಿಮಾಗಳು ಮಾಡಿದ್ದೀನಿ. ಅದರಲ್ಲಿ ತುಂಬಾ ಒಂದು ಸಪ್ರೇಟ್ ಜಾಗ ಇದೆ ಈ ಸಿನಿಮಾಗೆ. ಆ ಥರದ್ದೊಂದು ಕ್ಯಾರೆಕ್ಟರ್ನಲ್ಲಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಫಸ್ಟ್ ಆಫ್ ಆಲ್ ಒಬ್ಬ ಡೈರೆಕ್ಟ್ರ್ ಒಂದು ವಿಷನ್ ಕಂಡಿರೋದು. ಅಂದರೆ ಅಜಯ್ ಈ ಥರದ ಪಾತ್ರಗಳು ಮಾಡ್ತಾನೆ, ಮೊನೋಟೋನಸ್ ಆಗಿ ಅದಕ್ಕೊಂದು ಬ್ರ್ಯಾಂಡ್ ಅನ್ನೋದು ಕ್ರಿಯೇಟ್ ಆಗಿದೆ. ಬಟ್ ಅದನ್ನು ಬಿಟ್ಟು ಅದು ಹೊರತುಪಡಿಸಿ ಒಳಗಡೆ ಇನ್ನೊಂದೊಬ್ಬ ಕಲಾವಿದ ಇದ್ದಾನೆ, ಇವನಿಂದ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡ್ಬೋದು ಅಂತ ಒಬ್ಬ ಡೈರೆಕ್ಟ್ರಿಗೆ ಆ ವಿಷನ್ ಬಂದಿತ್ತಲ್ಲ, for that reason it this stands separate. ನಾನು ಹೇಗೆ ಮಾಡಿದ್ದೀನಿ ಬಿಟ್ಟಿದ್ದೀನಿ, ನನಗೆ ಕ್ಯಾರೆಕ್ಟರ್ ಸಿಕ್ಕಿದೆ ಅದೆಲ್ಲಕ್ಕಿಂತ ಒಬ್ಬ ಡೈರೆಕ್ಟರ್ ವಿಷನ್ ಮಾಡಿದ್ನಲ್ಲ, for that this stands separate. ಸಿನಿಮಾದಲ್ಲಿ ನನ್ನ ಪಾತ್ರ ಆಗಲಿ ಏನೇ ಆಗಲಿ ಎಲ್ಲ ಮಾತಾಡೋಕ್ಕೂ ಮುಂಚೆ ನನಗೆ VedaGuru ಅವ್ರ ಹೀರೋ ಥರ ಕಾಣಿಸೋದು. ಅವ್ರ ಬಗ್ಗೆ ನನಗೆ ತುಂಬ ಹೇಳೋದಿದೆ. I think ಅದು ಗೊತ್ತು, ಹಿಸ್ಟ್ರಿ ಹೇಳ್ತೀನಿ, ನೀವು ಬೇಡ ಅಂದರೂ ನಾನು ಹೇಳ್ತೀನಿ, ತೊಂದರೆ ಇಲ್ಲ, ಅದು ಗೊತ್ತಾಗಬೇಕು. ಏನಂದರೆ Radheyaa ಅಂತಂದರೆ ಕರ್ಣ ಸ್ಯಾಕ್ರಿಫೈಸ್ ಮಾಡುವಂಥ ಕ್ಯಾರೆಕ್ಟರ್. ಒಬ್ಬ ನಿರ್ದೇಶಕ ಇಲ್ಲಿವರೆಗೂ ಬಂದು ತಾನು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾನೆ, ತಾನು ಪ್ರೊಡ್ಯೂಸ್ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ ಅಂತಂದರೆ there will be lot of sacrifices behind that. ಅದನ್ನು ಹೇಳಬೇಕು, why he is a hero ಅಂತ. ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇವ್ರಿಗೆ ಒಂದು ನಂಬಿಕೆ ಅನ್ನೋದು ಬರುತ್ತಲ್ಲ ಟೆಕ್ನಿಷಿಯನ್ಗೆ, ಈ ಥರದ್ದೊಂದು ಕಲಾವಿದ ಒಂದು ಸಾಫ್ಟ್ ನೇಚರ್ಡಾಗಿ ಕಾಣಿಸುವಂಥದ್ದು ಆನ್ ಸ್ಕ್ರೀನಲ್ಲಿ, ಕೃಷ್ಣ ಅನ್ನೋ ಒಂದು ಬ್ರ್ಯಾಂಡ್ ಇಟ್ಕೊಂಡು ರೊಮ್ಯಾಂಟಿಕ್ ಲವ್ ಸ್ಟೋರೀಸ್ ಪಾಥೋ ಒಳಗಡೆ ಏನೋ ಕಾಣ್ತಾನಲ್ಲ, ಈ ವಿಷನ್ ನನಗೆ ಅರ್ಥ ಆಯಿತು. Because ಕಲಾವಿದನಾಗಿ ನನ್ನಲ್ಲೂ ಆ ತುಡಿತದೆ, ಯಾರಾದರೂ ನನ್ನ ಆ ಥರ ನೋಡ್ರಪ್ಪ ಅಂತ ನಾನು ಮನಸ್ಸಿಂದ ಕೂಗಿ ಕೂಗಿ ಕೇಳ್ಕೊಳ್ಳೋಂಥ ಟೈಮಲ್ಲಿ ಒಬ್ಬ ಅರ್ಥ ಮಾಡ್ಕೊಂಡು ಅದನ್ನು, ಅಂದರೆ ಸಮ ಮನಸ್ಥಿತಿ ಬಂದು ಒಬ್ಬ ಸಿನಿಮಾ ಮಾಡೋಕ್ಕೆ ಬಂದಾಗ ಅದನ್ನು ಅರ್ಥ ಮಾಡ್ಕೊಂಡು ಇನಿಷಿಯಲ್ ಸ್ಟೇಜಲ್ಲಿ ಪ್ರೊಡ್ಯೂಸ್ ಮಾಡೋದಕ್ಕೆ ತುಂಬ ಗಟ್ಸ್ಬೇಕು. ನಾನು ಪ್ರೊಡ್ಯೂಸರ್ಸ್ದು ಒನ್ಸ್ ಅಗೇನ್ ತಪ್ಪು ಅಂತ ಹೇಳ್ತಲ್ಲ, ಈಗ ಯುದ್ಧಕಾಂಡ ಮಾಡಬೇಕಾದ್ರೂ ನನಗೆ ಅದೇ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಸೇಮ್ ಎಕ್ಸ್ಪೀರಿಯನ್ಸ್ ನಾನು ಇವರಲ್ಲೂ, ಅಂದರೆ ನಾನು ಪ್ರೊಡ್ಯೂಸರ್ ಆಗಿದ್ದು ಲೇಟರ್ ಆನ್, ಬಟ್ ನನಗೂ ಮುಂಚೆ ಇವರು ಪ್ರೊಡ್ಯೂಸರ್ ಆದವರು. ಆ್ಯಕ್ಚುಲಿ ಒಂದು ರೀತಿಯಿಂದ ಇನ್ಸ್ಪಿರೇಷನ್ ಕೂಡ ನಾನು ಯುದ್ಧಕಾಂಡ ಮಾಡೋದಕ್ಕೆ. Because ಯಾರೂ ನಂಬಿಕೆ ಇಡ್ತಾ ಇಲ್ಲ, ಯಾಕಂದರೆ ಎಲ್ರದ್ದು ಹಾರ್ಡ್ ಅರ್ನ್ಡ್ ಮನಿ ಇರುತ್ತೆ, ಎಲ್ಲರೂ ದುಡ್ದಿರ್ತಾರೆ, ಎಲ್ಲರೂ ಸಿನಿಮಾಗೆ ಹಾಕ್ತಾ ಇದ್ದಾರೆ ಅಂದರೆ ರಿಕವರಿಗೆ ಒಂದು ಗ್ಯಾರಂಟಿ ಅನ್ನೋದು ಇರಬೇಕು. Cinema is gambling, kind of gambling. ಹೋದರೆ ಕಂಪ್ಲೀಟ್ಲಿ ಹೊರಟೋಗುತ್ತೆ, ಬಂದರೆ ತುಂಬ ಬರುತ್ತೆ. ಆ ಥರದ್ದೊಂದು ಕ್ಷೇತ್ರ ಇದು.
ನಂಬಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ನಿರ್ಮಾಪಕ ಯಾರು ದುಡ್ಡು ಹಾಕೋಕ್ಕೆ, ಹೂಡಿಕೆ ಮಾಡೋದಕ್ಕೆ ನಂಬಿಕೆ ಇಲ್ಲದೆ ಇದ್ದಾಗ ನಮ್ಮ ಹಠ, ನಮ್ಮ ಛಲ ಬಿಡಲ್ವಲ್ಲ ನಾವು. ಈ ಸಿನಿಮಾ ನಾವು ಸ್ಕ್ರೀನ್ ಮೇಲೆ ತಂದು ತೋರಿಸ್ತೀವಿ, ಜನ ಎಷ್ಟು ಇಷ್ಟಪಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ಫಸ್ಟ್ ನನ್ನಲ್ಲಿ ಒಂದು ಗಟ್ಸ್ ಇತ್ತಲ್ಲ, this has to come on screen, ಇದೊಂದು ಸಿನಿಮಾ ಆಗಬೇಕು, ನನ್ನ ಬರವಣಿಗೆನಲ್ಲಿರ್ತಕ್ಕಂಥ ಕಥೆ ಪರದೆ ಮೇಲೆ ಬರಬೇಕು, ಯಾರು ನೋಡ್ತಾರೆ ಬಿಡ್ತಾರೆ secondary, but first I should enjoy that film making, that should come on screen, that passion, that itself makes one technician a hero. First actually ಒಂದು ದಂಡಯಾತ್ರೆ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ ನಾವು 2015, 16. ಅವತ್ತು ಅದು ಕೂಡ ತುಂಬಾ ಗಟ್ಸ್ ಇರೋವಂಥ ಒಂದು ಕ್ಯಾರೆಕ್ಟ್ರು, ಅದು ತುಂಬ ಅದ್ಭುತವಾದಂಥ ಕಥೆ, ಅದ್ಭುತವಾದಂಥ character, very stylish, very heroic, lot of shades ಇರೋಂಥ ಒಂದು ಕಥೆ ತೊಗೊಂಡು ಬಂದರು. ಆ್ಯಕ್ಚುಲಿ ಅವತ್ತು ಆ ಕಥೆ ಕೇಳಿದಾಗ ನಾನು ಇವ್ರಿಗೆ ಫ್ಯಾನ್ ಆಗಿದ್ದು. ಅವು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ, ಒಂದಷ್ಟು ದಿನ ಶೂಟಿಂಗು ಮಾಡಿದ್ವಿ, ಬಟ್ ಅದು ಕಾರಣಾಂತರಗಳಿಂದ ಪ್ರೊಡ್ಯೂಸರ್ ಸಿನಿಮಾ ಮುಂದೆ ವರ್ಸೋಕ್ಕಾಗಲಿಲ್ಲ, ಅದು ಅಲ್ಲೇ ನಿಂತ್ಕೊಳ್ತು, ಅರ್ಧದಲ್ಲೇ ಸ್ಥಗಿತಗೊಳ್ತು. ಅದಾದಮೇಲೆ ಇವ್ರ ಜೊತೆಗೆ ನಾನು ಕೆಲಸ ಮಾಡಬೇಕಲ್ಲ ಅಂದರೆ ಇವ್ರು ನನ್ನ ಹತ್ರ ಬಂದಿದ್ದರು, ನನಗೆ ಅಡಿಕ್ಷನ್ ಸ್ಟಾರ್ಟ್ ಆಗಿ ಇವ್ರ ಹತ್ರ ಕೆಲಸ ಮಾಡಬೇಕಲ್ಲ ಅನ್ನೋದು ಆಯಿತು. ತಾಯಿಗೆ ತಕ್ಕ ಮಗ ಶಶಾಂಕ್ ಅವರು ಡೈರೆಕ್ಷನ್ ಮಾಡೋಕ್ಕೂ ಮುಂಚೆ ಬೇರೆ ಯಾರೋ ಒಬ್ಬರು ಡೈರೆಕ್ಟ್ ಮಾಡ್ಬೇಕನ್ನೋದು ನೋಡ್ತಾ ಇದ್ವಿ. ಅವಾಗ ನಾನು ಶಶಾಂಕ್ ಅವರಿಗೆ ಸರ್ ಗುರು ಅವ್ರು ಮಾಡಲಿ, ಗುರು ಅವ್ರು ಮಾಡಲಿ ಅಂತ ಅಂದ್ಬಿಟ್ಟು VedaGuru ಅವ್ರು ಬಂದ್ಬಿಟ್ಟು ಒಂದು ಶೆಡ್ಯೂಲ್ ತಾಯಿಗೆ ತಕ್ಕ ಮಗ ಡೈರೆಕ್ಟ್ ಮಾಡಿದರು. ಬಟ್ ಅದನ್ನು ಅಗೇನ್ ಒನ್ಸ್ ಅಗೇನ್ ಅಂದರೆ I don't say there is any clashes or difference of opinion. Shashank sir ಬೇರೆ ಯಾವುದೋ ಸಿನಿಮಾ ಮಾಡಬೇಕಾಗಿತ್ತು, I think ಗೊತ್ತಿಲ್ಲ, ಅಪ್ಪು ಸರ್ದೇನೋ ಮಾಡಬೇಕಾಗಿತ್ತು, ಬಟ್ ಆ ಟೈಮಲ್ಲಿ ಕ್ಯಾನ್ಸಲ್ ಆಗಿ ಹೀ ಕೇಮ್ because ಅಂದರೆ ಅವ್ರದ್ದೇ ಕಥೆ ಅದೆಲ್ಲ ಆಗಿರೋದ್ರಿಂದ ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲ ನಾವೇ ಕಂಟಿನ್ಯೂ ಮಾಡ್ತೀವಿ ಅಂತ ಅಂದ್ಬಿಟ್ಟು, ಸೊ ಇಬ್ಬರು ಮಧ್ಯದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಅದನ್ನು ಅರ್ಧಕ್ಕೆ ನಿಲ್ತಲ್ಲಿ. ಸೊ ಗುರು ಅವ್ರ ಜರ್ನಿ ಮತ್ತೆ ಪಾಸ್ ತೊಗೊಂಡಿದ್ದೀರಾ ಅಂತಂದಾಗ ಅಗೇನ್ he didn't stop, ಮತ್ತೆ ಒಂದು ಕ್ಯಾರೆಕ್ಟರ್ ತೊಗೊಂಡು ಬಂದರು, ಮತ್ತೆ ಒಂದು ಕಥೆ ತೊಗೊಂಡ್ಬಂದರು. I don't know, so blessed, ಇವ್ರು ಬೇರೆ ಯಾವ ಹೀರೋ ಹತ್ರನೂ ಹೋಗದೆ ಮೂರನೇ ಸಲ ನನ್ನ ಹತ್ರನೇ ಬಂದರು. ಅಂದರೆ ಬಂದರು ಅಂದರೆ ವಿಧಿ ಪ್ರಕಾರ ಒಂದು ಸಲ ಅವ್ರು ಬಂದಿದ್ರು, ಒಂದು ಸಲ ನಾನು ಹೋಗಿದ್ದೆ, ಮತ್ತೆ ಇವ್ರು ತಿರ್ಗಾ ಬಂದರು. ಸೊ this ಅದೊಂದು ಒಂದು ಋಣ ಅನ್ನೋದಿತ್ತು ಎಲ್ಲೋ ಒಂದು ಕಡೆ. ನಾವು this time third attempt ಆಗಲೇಬೇಕು ಅನ್ನೋದು. ಬಟ್ ಅಲ್ಲೂ ಕೂಡ ಯಾರೋ ಪ್ರೊಡ್ಯೂಸರ್ಸ್ ನಮ್ಮದೇ ಇದ್ದಾಗ ಇವರೇ ಸಾಕಷ್ಟು ಸ್ಯಾಕ್ರಿಫೈಸಸ್, ಸಾಕಷ್ಟು ರಿಸ್ಕ್ ತೊಗೊಂಡು, ಆ್ಯಂಡ್ ಅಫ್ಕೋರ್ಸ್ ಅವರು ಶ್ರೀಮತಿ ಅವ್ರು ಮೇಡಮ್, ನಿಮಗೂ ಹ್ಯಾಟ್ಸ್ ಆಫ್, ವಂಡರ್ಫುಲ್ ಅಂಡರ್ಸ್ಟ್ಯಾಂಡಿಂಗ್, ಆ ಥರದ್ದು ಒಂದು ಸಪೋರ್ಟ್ ಕೊಡೋವಂಥ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಅವರು ಧರ್ಮಪತ್ನಿ, ಅವ್ರ ಮಗಳು, ಅದಕ್ಕೆಲ್ಲ ಏನೇನು ಹರ್ಡಲ್ಸ್ ಪಟ್ಟಿದ್ದಾರೆ, ಏನು ಕಷ್ಟಪಟ್ಟಿದ್ದಾರೆ ನನಗೆ ಗೊತ್ತಿದೆ. ಸೊ ಸಿನಿಮಾ ಇಲ್ಲಿವರೆಗೆ ತೊಗೊಂಬಂದಿದ್ದಾರೆ. And apart from all this, ಈ ಎಲ್ಲ ಎಮೋಷನ್ ಸೆಂಟಿಮೆಂಟ್ಸ್ ಜೊತೆಗೆ ಇಲ್ಲಿ ಆ್ಯಸ್ ಎನ್ ಆ್ಯಕ್ಟರ್ ಸ್ವಾರ್ಥ ಕ್ಯಾರೆಕ್ಟರ್ ಸರ್ ಒಂದು ಸ್ವಲ್ಪ ನರ್ವಸ್ ಆದರು ಸ್ಟೇಜ್ ಮೇಲೆ ಬಂದು. I think ಎಲ್ಲೋ ಒಂದು ಕಡೆ ಒಂದು ಚೂರು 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 ಚಿಕ್ಕ ಚಿಕ್ಕ ವಿಷಯಗಳನ್ನ ಹೇಳಬೇಕೋ ಹೇಳಬಾರ್ದೋ ಗೊತ್ತಿರಲಿಲ್ಲ. ಬಟ್ ನಾನು ಹೇಳ್ತೀನಿ ಸರ್, ನನಗೆ ಅಷ್ಟು ಸಿನಿಮಾದ ಎಕ್ಸ್ಪೀರಿಯನ್ಸ್ ಇದೆ, ನಾನು ತಡ್ಕೊಳಕ್ಕಾಗಲ್ಲ ಸರ್, ಹೇಳ್ಬಿಡ್ತೀನಿ. Because cinema marketing ಆಗಬೇಕು, ಕಥೆ ಏನು ಕ್ಯಾರೆಕ್ಟರ್ ಏನು ಗೊತ್ತಾಗಬೇಕು ಜನಕ್ಕೆ.
ಕರ್ಣನ್ ಪಾತ್ರಕ್ಕೆ ಹೋಲಿಕೆ ಇಲ್ಲದೆ ಇದ್ರೂ, ಆ ಮಹಾಭಾರತದ ಕರ್ಣನ್ ಇಲ್ಲಿ ತಂದು ಇಲ್ಲಿ ಇಡದೇ ಇದ್ರು, ಬಟ್ ಆ ತ್ಯಾಗ ಅನ್ನೋದು ಏನಿದೆಯಲ್ಲ ಅದು ತುಂಬ ರೆಲೆವೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಈ ಪಾತ್ರನೂ ಹೆತ್ತ ತಾಯಿ ಬೇರೆ ಯಾರೋ, ಸಾಕ ತಾಯಿ ಬೇರೆ ಯಾರೋ, ಇವನಿಗೆ ಲೈಫಲ್ಲಿ ಮಾರಲ್ಸ್ ಪ್ರಿನ್ಸಿಪಲ್ ಇವನು ಅಂದರೆ ಇವನಿಗೆ ಬಂದಿರತಕ್ಕಂಥ ಏನು ಮಾರಲ್ ಎಜುಕೇಷನ್ಸ್ ಏನಿದೆಯಲ್ಲ ಅದು ಈಗಿನ ಸಮಾಜಕ್ಕೆ ಈಗಿನ ಕಾಲಕ್ಕೆ ಅದನ್ನು ಹೇಗೆ ಅಳವಡಿಸ್ಕೊಳ್ತಾನೆ ಅಂದರೆ ಅವನ sacrifices for the betterment of society, ಅದು ಇನ್ ರಿಟರ್ನ್ ಅವನ ಲವ್, ಫ್ಯಾಮಿಲಿ ಇದಕ್ಕೆಲ್ಲ ಹೇಗೆ ಎಫೆಕ್ಟ್ ಆಗುತ್ತೆ, ಅವನು ಹೇಗೆ ಕ್ರಿಮಿನಲ್ ಆಗಿ ನಿಂತ್ಕೊಳ್ತಾನೆ, ಆ ಕ್ರಿಮಿನಲ್ ಆಗಿ ಅದನ್ನು ಫೈಟ್ ಮಾಡಬೇಕಾದಾಗ that's one emotional. ಸಿನಿಮಾನಲ್ಲಿರೋ ಬ್ಯೂಟಿನೇ ಅದು. ಒಬ್ಬ ಕ್ರಿಮಿನಲ್ ಆಗಿ ಜೈಲಲ್ಲಿ ಕೂತ್ಕೊಂಡು ತನ್ನ ಒಂದು ಎಕ್ಸ್ಪೀರಿಯನ್ಸ್ನ ಹೇಳುವಂಥ ಒಂದು cinema, that is very emotional. ಬಹಳ ಕನೆಕ್ಟ್ ಆಗುತ್ತೆ ಈಗಿನ ಜನಕ್ಕೆ. ಎಲ್ಲೋ ಒಂದು ಕಡೆ ನಮಗೂ ಕಿಚ್ಚೆದೇಳುತ್ತೆ, ರೊಚ್ಚೆದೇಳುತ್ತೆ, ನಾವು ಸೊಸೈಟಿಗೆ ಏನಾದರೂ ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕು, we should also become one hero ಅನ್ನೋ ಥರ ಒಂದು ಇನ್ಸ್ಪೈರ್ ಮಾಡೋಂಥ ಒಂದು ಕ್ಯಾರೆಕ್ಟರ್. ಒಳ್ಳೇದು ಮಾಡೋಕ್ಕೆ ಹೋದಾಗ ನಮಗೆ ರಿವರ್ಸ್ ಎಫೆಕ್ಟ್ ಹೊಡೆದು ಯಾವ ಥರ ಅಗೇನ್ ಒಂದು ಅಂದರೆ ಎಲ್ಲನೂ ತ್ಯಾಗ ಮಾಡಬೇಕಾದಂಥ ಒಂದು ಸಂದರ್ಭ ಬರುತ್ತೆ. ಅದೇ ರಾಧೇಯನ್ character. Presentation wise of course ನಾನೊಬ್ಬ ಸೈಕ್ ಥರನೇ ಇದ್ದೀನಿ, ಬಟ್ ಸಿನಿಮಾ ನೋಡಿದಾಗ ಆ ಸೈಕ್ ಆಗೋದಕ್ಕೆ ಏನು ಕಾರಣ, ಅದಕ್ಕೇನು ಜಸ್ಟಿಫಿಕೇಷನ್ ಅದು ಗೊತ್ತಾಗ್ತಾ ಹೋಗುತ್ತೆ. ಇದೆಲ್ಲದಕ್ಕೂ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಬ್ಯಾಲೆನ್ಸ್ಡ್ ವೇನಲ್ಲಿ ಇನ್ the track, ಅಂದರೆ ಇಡೀ ಒಂದು ಟ್ರೈನ್ ಅಫ್ಕೋರ್ಸ್ ಅವರು ಇಂಜಿನ್, ಅವ್ರ ಶ್ರೀಮತಿ ಇವರೆಲ್ಲ ಸೇರಿ ಫ್ಯೂಲ್ ಹಾಕಿದ್ದಾರೆ. ಆ ಬೋಗಿನಲ್ಲಿ ಹಿಂದೆ ಎಲ್ಲ ಟೆಕ್ನಿಷಿಯನ್ಸ್, ನಮ್ಮ favourite art director Amar sir, Sandy ಅವರು music director, and DOP Rami ಅವರು, ಅಂದರೆ ಮುಂಚೆ RGV ಹತ್ರ ಸರ್ಕಾರ ಸೀರೀಸಲ್ಲೂ ಕೆಲಸ ಮಾಡಿದರು, ಕಿಲ್ಲಿಂಗ್ ವೀರಪ್ಪನ್ ಮಾಡಿದರು, ಆ್ಯಂಡ್ ಸಾಕಷ್ಟು ತೆಲುಗು ತಮಿಳ್ ಸಿನಿಮಾಗಳು ಮಾಡಿದ್ದಾರೆ, ಕಮಲ್ ಹಾಸನ್ ಅವ್ರ ಸಿನಿಮಾಗಳು ಮಾಡಿದ್ದಾರೆ. ಸೊ ಇಲ್ಲಿ ಅವ್ರ ಜೊತೆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ತುಂಬ ಅದ್ಭುತವಾಗಿತ್ತು. ಓವರ್ ಆಲ್ I think ಒಂದು ಸಿನಿಮಾ ಕಮರ್ಷಿಯಲ್ ಪ್ಯಾಕ್ಟ್, ಎಮೋಷ್ನಲಿ ತುಂಬ, ಅಂದರೆ though it is action cinema, though ಒಂದು ಸೈಕಿಕ್ ಸಿನಿಮಾ ಆದ್ರೂ ಎಲ್ಲೋ ಒಂದು ಕಡೆ emotionally you will get connected, ತುಂಬ ಹತ್ತಿರ ಅನಿಸುತ್ತೆ cinema. Everybody will enjoy it, everybody will fall in love with this cinema. And ಎಲ್ಲ ಆರ್ಟಿಸ್ಟ್ಗಳನ್ನು, ನಾನು ಒಂದೇ ಅಂತಲ್ಲ, ಪ್ರತಿಯೊಬ್ಬ artist I think hand picked ತುಂಬ ಚೆನ್ನಾಗಿ ಅದ್ಭುತವಾಗಿ ಆ ಪಾತ್ರಕ್ಕೆ ಸೂಟ್ ಆಗಿದ್ದಾರೆ. And Sonal, so so happy to work with you. Are such a professional, such a wonderful artist, such a wonderful human being. ನೀವು ನನ್ನ ಬಗ್ಗೆ ಏನೋ ಬೇರೆ ಕೇಳಿದ್ದೀರಿ ಅಂತ ಹೇಳಿದರು, ನಾನು ನಿಮ್ಮ ಬಗ್ಗೆ ಏನು ಕೇಳಿದ್ದೆ ಅದೆಲ್ಲ ನಿಜ ಇತ್ತು. ಆದರೆ <laughs> you are very sweet, very understanding, ಏನು ಟ್ಯಾಂಟ್ರಮ್ಸ್ ಇಲ್ಲದೆ ಇನ್ ಟೈಮ್ ಯಾವತ್ತೂ ಕೂಡ ಹೀರೋಯಿನ್ದು ನಖರ ಅನ್ನೋದು ವೇದ್ ಅಂದರೆ VedaGuru ಸೆಟ್ಟಲ್ಲಿ, ಇದು Radheyaa ಸೆಟ್ಟಲ್ಲಿ ಕೇಳೇ ಇಲ್ಲ. ಅದು ಹೀರೋಯಿನ್ ಅಂದರೆ ಏನಾದರೂ ಒಂಚೂರು ಮಾಡಿರಿ, ಏನಾದರೂ ಒಂಚೂರು ನಖರ ತೋರಿಸಿ ಅಂತ ಕೇಳೋ ಥರ ಇರ್ತದೆ, ಏನೂ ಇರ್ತಾರಲ್ಲ ಪಾಪ, ಅಷ್ಟು so sweet, so so down to, so understanding. Thank you so much.
ಇನ್ ಶಾರ್ಟ್, Radheyaa ತುಂಬ ಒಳ್ಳೆಯದಾಗಲಿ, ಅದರಲ್ಲೂ VedaGuru ಅವ್ರಿಗೆ ತುಂಬ ಒಳ್ಳೆಯದಾಗಲಿ, ಅವರಿಗೆ ಸಾಕಷ್ಟು ದುಡ್ಡು ಈ ಸಿನಿಮಾ ಮುಖಾಂತರ ಹರಿದು ಬರಲಿ. ನೆಕ್ಸ್ಟ್ ಸಿನಿಮಾ ಇಮಿಡಿಯೇಟಾಗಿ ಪ್ರೊಡ್ಯೂಸ್ ಮಾಡೋಕ್ಕೆ ಹೋಗ್ಬೇಡಿ ಸರ್. ದುಡ್ಡು ಇಟ್ಕೊಂಡು ಒಂಚೂರು ಆಸ್ತಿ ಗೀಸ್ತಿ ಮಾಡಿ ನಿಮ್ಮ ಹೆಂಡತಿ ಮಕ್ಕಳಿಗೆಲ್ಲ ಇಟ್ಟು ಸೇಫಾಗಿ ಬೇರೆ ಪ್ರೊಡ್ಯೂಸರ್ಸ್ ಹತ್ರ ಎಕ್ಸ್ಟ್ರಾ ರೆಮ್ಯುನರೇಷನ್ ತೊಗೊಂಡು, ಆಮೇಲೆ ನಿಮ್ಮ ಹತ್ರ ದುಡ್ಡು, ನನ್ನ ಹತ್ರ ದುಡ್ಡು ಎಲ್ಲ ಫುಲ್ ಸೆಟ್ಲ್ ಆದಮೇಲೆ ಇಬ್ಬರು ಸೇರಿ ಕೊಲಾಬ್ರೇಷನಲ್ಲಿ ಮತ್ತೆ ಪ್ರೊಡಕ್ಷನ್ ಮಾಡೋಣ.